ಸರಿ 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 ಸರಿ. ತುಂಬಾ ಚೆನ್ನಾಗಿದೆ ಕಣೆ.
ಹೌದಾ? ತೆಗಿ ನಡಿ.
ಬರೀ ಇಂಥದೆಯಾ?
ಏಯ್ ನಡಿ.
ಹೊಡೆಯಕ ಬರ್ತೀರಾ?
ಹೋಗು ಹೋಗು.
ಸರಿ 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 ಸರಿ. ನಿಜ ಹೊಡಿತೀರಾ? ಸರಿ, ಬೇಡ ಬೇಡ ಬೇಡ, ಸರಿ ಬೇಡ ಬೇಡ, ದಯವಿಟ್ಟು ಸರಿ. ಆಯ್ತು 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 ಆಯ್ತು, ಸರಿ ಆಯ್ತಾ, ಆಯ್ತು, ಹೋಯ್ತೀನಿ ಹೋಯ್ತೀನಿ. ಸಾರಿ ಸರ್, ಸಾರಿ. ಸರಿ ಓಕೆ, ಅಲ್ಲಿ ಕ್ಯಾಮ್ರಾ ಇದೆ ನೋಡಿ, ಕ್ಯಾಮ್ರಾ ಇದೆ, ಕಾಮಿಡಿ ಮಾಡಿ ಸಾರಿ, ಅಲ್ಲಿ ಕ್ಯಾಮ್ರಾ ಇದೆ ನೋಡಿ. ದಯವಿಟ್ಟು ಸಾರಿ, ನಮ್ದು ಕಾಮಿಡಿ ಪ್ರೋಗ್ರಾಮ್ ಇದೆ, ದೊಡ್ಡವ್ರು ನೀವು, ದಯವಿಟ್ಟು ಸಾರಿ ಸಾರಿ ಅಣ್ಣ, ತಪ್ಪಾಯ್ತು, ಬನ್ನಿ ಬನ್ನಿ, ದಯವಿಟ್ಟು ಸಾರಿ. ಅಲ್ಲಿ ಕ್ಯಾಮ್ರಾ ಇದೆ ನೋಡಿ ನೋಡಿ ಸರ್, ಅಲ್ಲಿ ಕ್ಯಾಮ್ರಾ ಇದೆ ನೋಡಿ ಸರ್, ದಯವಿಟ್ಟು ಸಾರಿ. ಹೌದು ಗೊತ್ತಾಯ್ತು ಸರ್, ಗೊತ್ತಾಯ್ತು. ಆ ಟೆನ್ಷನ್ ಹೋಗ್ಲಿ ಅಂದ್ಬಿಟ್ಟೆ ನೀವು ಮಾಡಿದ್ ಸರ್. ದಯವಿಟ್ಟು ಸಾರಿ sir, ದಯವಿಟ್ಟು ಸಾರಿ, ಕ್ಷಮೆ ಇರಲಿ.
It's okay, it's okay, it's okay. ಯಾವ ಯಾವ ಹೌದಾ, ಸರಿ ಬಾ.
ಸಾರಿ ಸರ್, ದಯವಿಟ್ಟು ಸಾರಿ.
ಇಲ್ಲ, ನಾವು ಯಾವ್ದಾವ್ದೋ ಕುತ್ಕೊಂಡಿದ್ವಿ.
ನಮ್ದು ಕಾಮಿಡಿ ಪ್ರೋಗ್ರಾಮ್ ಇದೆ.
ಹೌದಾ, ಮೈಯೆಲ್ಲ ಮುಟ್ಟ ಬಿಡ್ತಾರೆ.
ಹೌದು ಗೊತ್ತಾಯ್ತು ಗೊತ್ತಾಯ್ತು, ನೀವು ಬಂದಿದ್ದು. ಇಲ್ಲ ಇಲ್ಲ ಸರ್, ನಮ್ದು ಕಾಮಿಡಿ ಪ್ರೋಗ್ರಾಮ್ ಇದೆ.
ದಯವಿಟ್ಟು ಬೇಜಾರ್ ಮಾಡ್ಕೊಂಬಿಡಿ.
ಒಂದು ಆಯ್ ಮಾಡ್ಬಿಡಿ ಒಂದು ಸರ್, ಮಾಡಿ ಸರ್.
ಹಾ.
ಸರಿ ಸರ್, ಓಕೆ, ಸಾರಿ, ದಯವಿಟ್ಟು ಕ್ಷಮೆ ಇರಲಿ.
ತಮಾಷೆ. ಹಾ, ಏನು?
ಇವಾಗ ಯಾರು ಇವ್ನು? ಏ ಲೂಜ ಅವಾಗ.
ದಯವಿಟ್ಟು ಕ್ಷಮಿಸಿ, ನಾವು ಮಾಡಿದ್ದು ತಮಾಷೆಗಾಗಿ, ಬೇಜಾರು ಮಾಡ್ಕೊಬಿಡಿ. ಆಯ್ತು ಆಯ್ತು. ಚಾನಲ್ ಇದೆ, ಒಂದು ಆಯ್ ಮಾಡಿ ಅಣ್ಣ, ಆಯ್ ಮಾಡಿ ನೀವು ಹಂಗೆ. ಏಯ್ ಏಯ್ ಏಯ್
ಏ, ಇವ್ನ ಯಾವನ ಸೆಡೆ ನನ್ ಮಗ?
ಯಾಕೆ?
ಸರಿ ಆಯ್ತು ಆಯ್ತು, ಬರ್ತೀನಿ ರೀ, ಬರ್ತೀನಿ ಬರ್ತೀನಿ ರೀ, ಬರ್ತೀನಿ ರೀ, ಇರಿ ಇರಿ, ಬಂದೇ ಇರಿ, ನಾನೇ ತಗೊಬರ್ತೀನಿ ರೀ, ನಾನೇ ತಗೊಬರ್ತೀನಿ. ಅಲ್ಲಿ ಅಲ್ಲಿ ಇರಿ ಇರಿ, ಬನ್ನಿ ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ, ಬನ್ನಿ ಬನ್ನಿ,
ಅಪ್ಪಾಜಿ ಬನ್ನಿ ಬನ್ನಿ ಅಪ್ಪಾಜಿ,
ದಿಮಾಕ್ ಮಾಡಿದ್ರ
ಎತ್ಕೊಬ, ಕೋಲ್ ಎತ್ಕೊಬ, ಕೋಲ್ ಎತ್ಕೊಬ.
ಕ್ಯಾಮ್ರಾ ಇದೆ ನೋಡಿ,
ಅಲ್ಲಿ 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 ಕ್ಯಾಮ್ರಾ.
ಅಲ್ಲ, ಹಂಗ್ ದಿಮಾಕ್ ಮಾಡಿದ್ರ
ಸಾರಿ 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 ಸಾರಿ, ಅಲ್ಲಿ camera camera camera, comedy comedy, ಇಲ್ಲಿ ಇಲ್ಲಿ camera camera,
ಏನ್ sound ಏನ್ ಕಾಮಿಡಿ?
ನಮ್ ಕ್ಯಾಮ್ರಾ ಇದೆ ನೋಡಿ.
sorry sorry sorry.
ಹೆಂಗೆ ಮಾಸ್
ಏನ್ ಹಂಗ ಹಾಕ್ಬಿಟ್ರಿ ಅಪ್ಪ?
ಹಾ,
ಬಲೆ ರೋಷ, ಬಲೆ ಶಕ್ತಿ ನಿಮ್ಗೆ, ಶಕ್ತಿ ನಿಮ್ಗೆ.
ಅಲ್ಲ, ಒಳಗ ಕೈ ಹಾಕದ, ಅಲ್ಲ, ಒಳಗ ಕೈ ಹಾಕದ.
ಬನ್ನಿ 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 ಎಲ್ಲ ಅಣ್ಣ. ಅಪ್ಪ
ಏನ ಮಾಡೋದ್ ಸಮಸ್ಯೆ ಮಾಡ್ತಾರ. ಅಲ್ಲ, ನೀವ್ ಹಂಗ ಮಾಡಿದ್ರೆ ಹಂಗ್ರಿ ಒಳಗ ಕೈ ಹಾಕ್ತಾರ ಇಲ್ಲಿ ಬಂದು.
ಅಣ್ಣ, ಅಪ್ಪ ಇಷ್ಟೊಂದು ಸ್ಟ್ರಾಂಗು ನೀವು, ಅಲ್ಲಿ ಅಲ್ಲಿ ಹಾಕ್ಬಿಟ್ರಿ.
ಹಾ, ಅಲ್ಲ,
ನೋಡಿ, ನಮ್ ಗೌಡ್ರು ಕುಡಿದು ರೊಚ್ಚಿಗೆದ್ದಿ
ಇಲ್ಲೇ ಹೊಡಿತಿದ್ದೆ ನಾನು.
ಹೌದು, ನಾನ್ ಕತೆ ಮುಗೀತು.
ಹಾ, ಹಂಗೆ ನಾವ್ ಅಂತ
ಏನ್ ಅನಿಸ್ತು ನಿಮ್ಗೆ ಹೋಗ್ಲಿ ಹಂಗ್ ಮಾಡಿದಕ್ಕೆ? ಒಂದ್ ನಿಮಿಷ ಇರಿ ತಾತ, ಏನ್ ಅನಿಸ್ತು?
ಏನ್ ಅನಿಸ್ತ ಅಂದ್ರ
ಹಾ
ಏನು ಹುಚ್ಚ ತರ ಮಾಡಕತ್ವಿ,
ಒಬ್ಬೊಬ್ರು ಆ ತರ ಮಾಡ್ತಾರ.
ಹಾ, ನನಗೆ ನಿಮ್ ಮೇಲೆ ಲವ್ ಜಾಸ್ತಿ ಆಗ್ಬಿಡೈತೆ.
ಲೆಕ್ಕ ಮಾಡಕತ್ವಿ, ಮಾಡೋದು, ಇಲ್ಲಿ ಕೈ ಹಾಕೋದು, ಹಿಂಗ್ ಮಾಡೋದು, ಹಿಂಗ್ ಮಾಡೋದು, ಏನ್ ಹಿಂಗ್ ಮಾಡೋದು.
ಹಾ, ನನಗೆ ನಿಮ್ ಮೇಲೆ ಲವ್ ಜಾಸ್ತಿ ಆಗ್ಬಿಡೈತೆ, ನೀವ್ ಇಷ್ಟ ಆದ್ರಿ ನನ್ಗೆ, ಅದಕ್ಕೆ
ಲೋ ಜಾಸ್ತಿ ಅವ್ರಿಗೆ ಚೆನ್ನಾಗ್ ಮಾಡಿದ್ರಿ. ಸರ್ರಾಗಿತ್ತು ಕೋಪ, ಬಿಟ್ಟಿದ್ರೆ ಮಗ ಇವತ್ತೇ ಡೆತ್ತು.
ಮುಗೀತ್ ಕತೆ.
ಅಲ್ಲ ಅಲ್ಲ, ಹಂಗಿತ್ತು. ಹಾ,
ಪವರ್ ತೋರ್ಸಿದ್ರ ನೀವು ಅದು.
ನನಗ್ ಭಯ ಬಿದ್ದು ಹೊಡ್ರು, ಸಿಕ್ಕಾಕೊಂಡಿದ್ದೀರ, ಇಲ್ಲಿಂದನೇ ಅಲ್ಲಿ ಹೊಡೆದಿದ್ದೀರಾ ಕ್ಯಾಮ್ರಾನ.
ಹಾ, ಕ್ಯಾಮ್ರಾ ಇದೆ, ಕ್ಯಾಮ್ರಾ ಟೀ ಚೆನ್ನಾಗಿದ್ಯಾ? ಟೀ ಚೆನ್ನಾಗಿದ್ಯಾ? ಸರಿನಾ, ಎಲ್ಲರೂ ಒಟ್ಟಿಗೆ ಆಯ್ ಮಾಡೋಣ, ಆಯ್ ಮಾಡೋಣ.
ಸರಿ ಅಣ್ಣ,
ಬಾಯ್ ಬಾಯ್.
ಆಯ್ತು,
ಹಾ, ನಾನು ಹೇಳ್ಕೊಟ್ಟಾಗ ಹೇಳ್ತೀರಾ ಎಲ್ರು?
ಹಾ
ನಾನು ತರ್ಲೆ ಚಾನಲ್ಗೆ ಹೇಳಿ ಹೇಳಿ, ಎಲ್ರು ಒಟ್ಟಿಗೆ, ಎಲ್ರು ಒಟ್ಟಿಗೆ ಬನ್ನಿ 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 ಸ್ವಲ್ಪ ಹತ್ರ.
ಹೇಳಿ ಅಣ್ಣ, ಹೇಳಿ ಅಣ್ಣ, ಹೇಳ್ದಂಗೆ ಹೇಳಿ ಹೇಳಿ. ಬನ್ನಿ ಅಣ್ಣ, ಇಲ್ಲಿ ಬನ್ನಿ. ಹಾ ಹೇಳಿ ಅಣ್ಣ.
ಹೇಳಿ, ಹೇಳ್ಕೊಟ್ಟಾಗ ಹೇಳ್ಬೇಕು ನೀವು. ರೆಡಿನಾ?
ನನಗೆ ಹೇಳಕ್ಕಾಗಲ್ಲ.
ಹೇಳಿ, ಎಷ್ಟಾಗುತ್ತೆ ಅಷ್ಟೇ.
ಇನ್ನ ಜಗಳ ಮಾಡೋದ್ರ ಮಾಡ್ತಾರೆ.
ಸರಿ ಅಣ್ಣ, ಹೇಳೋಣ. ನಾನು ತರ್ಲೆ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನಾನು ತರ್ಲೆ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸರಿ ಅಣ್ಣ, ಆಯ್ತು.
ಗಡಿ ಬುದ್ಧ ಗಡಿ ಹಟಾವದ ಅವ್ರ ಬರೇ ಗಡಿ ಹಟಾವದ ಹಟಾವದ.
ಬಾಯ್.
ಅದು ಟೋಕನ್ ತರಬೇಕು, ಬೆಳಿಗ್ಗೆ ಆರು ಗಂಟೆಗೆ ಹೋಗಿ ಟೋಕನ್.
ಕ್ಯಾಮ್ರಾ ಇದೆ ಅಣ್ಣ, ಬನ್ನಿ ಅಣ್ಣ. ಸರಿ ಅಣ್ಣ, ಬನ್ನಿ ಅಣ್ಣ.